ಹಿಂದೆ ಶ್ರೀರಂಗರಾಯ ಅಂತ ಒಬ್ರು ದಂಡಾಧಿಕಾರಿಗಳಿರ್ತಾರೆ. ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಶ್ರೀರಂಗಪಟ್ಟಣಕ್ಕೆ ಅವರು ದಂಡಾಧಿಕಾರಿ ಆಗಿರ್ತಾರೆ. ಅಂದ್ರೆ ಈಗಿನ ತಹಸೀಲ್ದಾರ್ ಪೋಸ್ಟಲ್ಲಿ ಅವರು ಇರ್ತಾರೆ. ಅವರ ಹೆಂಡತಿ ಊರು ಅಲಮೇಲಮ್ಮ ಅಂತ ಅಂದ್ಬಿಟ್ಟು ಅವರ ಹೆಂಡತಿ, ಅವರ ನೇಟಿವ್ ಪ್ಲೇಸು ಇಲ್ಲಿ ಮಾಲಂಗಿ ಅಂತ ಅಂದ್ಬಿಟ್ಟು ಅವರ ಹುಟ್ಟೂರು. ಅಲ್ಲಿ ಮಾಲಂಗಿಲಿ ಅವರು ವೈದ್ಯನಾಥೇಶ್ವರನ ದೇವಸ್ಥಾನಕ್ಕೆ ಅವರ ಹತ್ರ ಇದ್ದಂತ ಆಭರಣಗಳನ್ನ ಇಲ್ಲಿ ತಗೊಂಡು ಹೋಗಿ ರಂಗನಾಯಕಿ ಅಮ್ಮನವರಿಗೆ ಪೂಜೆ ಮಾಡಿಸ್ಕೊಂಡ್ ಬರ್ತಾರೆ ಶ್ರೀರಂಗಪಟ್ಟಣಕ್ಕೆ. ಅವ್ರಿಗೆ ಒಂದು ಬೆನ್ನುಪಣೆ ಅಂತ ಒಂದು ಕಾಯಿಲೆ ಇರುತ್ತೆ. ಅಂದ್ರೆ ಈಗ ಒಂದು ಕ್ಯಾನ್ಸರ್ ಸಮನಾದಂತ ಒಂದು ಕಾಯಿಲೆ. ಅದು ವಾಸಿ ಆಗ್ಬೇಕಾದ್ರೆ ವೈದ್ಯನಾಥೇಶ್ವರನ ಮೃತ್ತಿಕೆ ಅದು ತೀರ್ಥ ಅದನ್ನೆಲ್ಲ ಹಚ್ಚೋದ್ರಿಂದ ವಾಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ರಾಜವೈದ್ಯರು. ಚಿಕಿತ್ಸೆ ಅದೇ ಅವ್ರಿಗೆ ಕಾಯಿಲೆ ಕೊನೆ ಹಂತಕ್ಕೆ ಹೋಗಿರುತ್ತೆ. ಚಿಕಿತ್ಸೆ ಫಲಕಾರಿಯಾಗದೆ ಶ್ರೀರಂಗರಾಯರು ಪ್ರಾಣ ಬಿಟ್ಟಿರುತ್ತೆ. ಬಿಟ್ಟಂತ ಸಂದರ್ಭದಲ್ಲಿ ಆ ನಂತರದಲ್ಲಿ ಮೈಸೂರು ಒಡೆಯರ ಆಳ್ವಿಕೆಗೆ ಈ ದೇವಸ್ಥಾನ ಮೈಸೂರು ಒಳಪಡುತ್ತೆ. ಅಲಮೇಲಮ್ಮನ ಹತ್ರ ಇದ್ದಂತ ಆಭರಣಗಳನ್ನ ಸೋಮವಾರ ಶುಕ್ರವಾರ ದೇವಿಗೆ ಧಾರಣೆ ಮಾಡಿ ವಾಪಸ್ಸು ಅದನ್ನ ಎತ್ಕೊಂಡ್ಬರ್ಬೇಕಾದ್ರೆ ಮೈಸೂರು ಮಹಾರಾಜರಿಗೆ ಆ ಆಭರಣದ ಮೇಲೆ ಕಣ್ಬೀಳುತ್ತೆ. ಮಕ್ಕಳು ಮರಿ ಇಲ್ಲ, ಇದನ್ನ ನೀನು ಇಷ್ಟೋ ಆಭರಣ ಇಟ್ಕೊಂಡು ನೀ ಏನ್ ಮಾಡ್ತೀಯ, ಅದನ್ನ ನನಗೆ ಕೊಟ್ಬಿಡು, ನಾವು ದಿನ ದೇವಿಗೆ ಧಾರಣೆ ಮಾಡ್ತೀವಿ ಅಂತ ಕೇಳ ಕೇಳ್ತಾರೆ. ಕೇಳಕ್ಕೆ ಕೇಳಿದಾಗ ಅವರು ಕೊಡಕ್ ಒಪ್ಪೋದಿಲ್ಲ. ಒಪ್ಪದೇ ಇದ್ದಾಗ ಅವಳ ಹತ್ರ ಇದ್ದಂತಹ ಆಭರಣಗಳನ್ನ ಕಿತ್ಕೊಂಬನ್ನಿ ಅಂತ ಅಂದ್ಬಿಟ್ಟು ರಾಜಾಜ್ಞೆ ಹೊರಡಿಸ್ತಾರೆ. ಅವಳನ್ನ ಹಿಂಬಾಲಿಸ್ಕೊಂಡ್ ಬಂದಂತ ಸೈನಿಕರು ಇಲ್ಲಿ ಕಾವೇರಿ ನದಿ ಹತ್ರ ಹೋಗಿ ಆ ಅಲಮೇಲಮ್ಮ ಸೀರೆ ಸೆರಗ ಆಭರಣಗಳನ್ನೆಲ್ಲ ಗಂಟು ಹಾಕೊಂಡು ನದಿ ಹತ್ರಕ್ಕೆ ಹೋಗಿ ಮೂರು ಶಾಪ ಕೊಡ್ತಾರೆ. ತಲಕಾಡು ಮರಳಾಗಲಿ, ಮಾಲಂಗಿ ಮಡುವಾಗಲಿ, ಮೈಸೂರು ಮಹಾರಾಜರಿಗೆ ಮಕ್ಕಳಿಲ್ಲದೆ ಹೋಗಲಿ ಅಂತ ಶಾಪ ಕೊಡ್ತಾರೆ. ಅಂದ್ರೆ ತಲಕಾಡು ಮರಳಾಗಲಿ ಅಂತಂದ್ರೆ ಹಳೆ ಪ್ರಾಂತ್ಯಗಳು ಏನಿತ್ತು ಅರಮನೆಗಳು ಸಂಪೂರ್ಣವಾಗಿ ಮರಳಲ್ಲಿ ಮುಚ್ಚೋ ಹೋಯ್ತು. ಅಂದ್ರೆ ಇವರನ್ನ ಹಿಂಬಾಲಿಸ್ಕೊಂಡ್ ಬಂದಂತ ಸೈನಿಕರುಗಳು ಸಜೀವವಾಗಿ ಸಮಾಧಿಯಾಗೋದ್ರು. ಮಾಲಂಗಿ ಮಡು, ಮಡು ಅಂದ್ರೆ ಸುಳಿ. ಸೀರೆ ಸೆರಗ ಗಂಟಾಕೊಂಡು ನದಿಗೆ ಧುಮುಕಿದ್ರೆ ಯಾರು ಬೇಕಾದ್ರೂ ಈಜಿ ಆಭರಣವನ್ನ ತಗೋಬಹುದು. ಅಂದ್ರೆ ಮಡುಗೆ ಅಂದ್ರೆ ಸುಳಿಗ್ ಬಿದ್ದವರು ಯಾವ್ದಕ್ ಬರಕ್ ಬರಕ್ಲಿ ಬರಕ್ಲಿ ಬರಲಿಕ್ಕೆ ಚಾನ್ಸ್ ಇಲ್ಲ. ಹಾಗಾಗಿ ಅದನ್ನ ಆ ಆಭರಣದ ಮೇಲೆ ಆಸೆ ಇಟ್ಕೊಂಡು ಯಾರು ಬಿತ್ತು ಅಂತಂದ್ರೆ ಅವರು ಪ್ರಾಣತ್ಯಾಗ ಮಾಡ್ಲಿ ಅಂತ ಅಂದ್ಬಿಟ್ಟು. ಮತ್ತೆ ಮೈಸೂರು ಮಹಾರಾಜರಿಗೆ ಮಕ್ಕಳಿಲ್ಲದೆ ಹೋಗ್ಲಿ ಅಂದ್ರೆ ಮೈಸೂರು ಮಹಾರಾಜರು ನಿನ್ನ ಮಕ್ಕಳಿಲ್ಲ ಮರಿ ಇಲ್ಲ, ನಿನ್ಗೆ ಇಷ್ಟೊಂದು ಆಭರಣ ಏನಕ್ಕೆ ಅಂತ ಅಂದ್ಬಿಟ್ಟು ಇವರು ಹಂಗಿಸ್ತಿದ್ರಲ್ಲ, ನಿಮ್ಗೂ ಹಂಗೆ ಆಗ್ಲಿ ಅಂತ. ಈಗ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರಿಗೆ ಈಗ ಯದುವೀರ ಮಹಾರಾಜರು ದತ್ತು ಮಗ. ನೆಕ್ಸ್ಟ್ ಅವರು ಯುವರಾಜರು ನೆಕ್ಸ್ಟ್ ಆ ಮಗುಗೆ ಮದುವೆ ಆಗಿ ಪುತ್ರ ಸಂತಾನ ಆದ್ರೆ ಆಗ ಅಲಮೇಲಮ್ಮನ ಶಾಪ ವಿಮೋಚನೆ ಆಗುತ್ತೆ ಅಂತ. ಅಂದ್ರೆ ಒಂದ್ ಜನರೇಷನ್ ಆಗುತ್ತೆ, ಒಂದ್ ಜನರೇಷನ್ ಆಗಲ್ಲ, ಅದೇ ತರ ಕಂಟಿನ್ಯೂಸ್ ಆಗಿ ನಡ್ಕೊಂಡ್ ಬರ್ತದೆ.